Hi ma'am, good afternoon.
Hello, very good afternoon.
ಏನು ಸಡನ್ನಾಗಿ ವಿಡಿಯೋ ಮಾಡ್ತಿದ್ದೀರಾ?
ಸೊ ಸಡನ್ನಾಗಿ ಸ್ಟಾಕ್ ಬಂತು, ಹಾಗಾಗಿ ಸಡನ್ನಾಗಿ ವಿಡಿಯೋ ಮಾಡ್ತಾ ಇದ್ದೀವಿ. ಇದೆಲ್ಲ ಬಂದು ಈಗ ಜಸ್ಟ್ ಸ್ಟಾಕ್ ಬಂದಿರೋದು.
Okay,
ಸ್ಟೇಟಸ್ ಹಾಕೊಂಡಿದ್ರು, ಇದರಲ್ಲಿ ಆಲ್ಮೋಸ್ಟ್ ಅರ್ಧ ಸ್ಟಾಕು ಖಾಲಿಯಾಗಿದೆ.
yes ma'am.
So ಹಾಗೆ ನಾನು ಬಂದು ನೋಡಿದ್ನಲ್ಲ, ಹಾಂ ಈ ಕೊಡಿ ಕೊಡಿ, ತುಂಬ ಜನಕ್ಕೆ ನೀಡಿದೆ, ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ತರಿಸಿರೋವಂಥದ್ದೆಲ್ಲ ಬಂದು ನೋಡಿ, ಫ್ರಾಕ್ ಕಮ್ ನೈಟಿ. ಸೊ ಇದೆಲ್ಲ ಎವರ್ಗ್ರೀನ್ ಕಾಂಬಿನೇಷನ್ ನೈಟೀಸ್ ಅಂತ ಹೇಳ್ಬೋದು. ಇದನ್ನು ನಾವು ಸುಮಾರು ತಿಂಗಳುಗಳಿಂದ ತರಿಸ್ತಾ ಇದ್ದೀವಿ. ನಿಯರ್ಲಿ ಒನ್ ಇಯರಿಂದನೂ ನಾವು ಇದನ್ನು ಮಾಡ್ತಾ ಇದೀವಿ. ಸೂಪರ್ ಡೂಪರ್ ಆಗಿ ಸೇಲ್ ಆಗ್ತಿದೆ. ಸೊ ಇದೆಲ್ಲ ಬಂದು cotton, cotton with lycra, completely lycra, fifty percent cotton, fifty percent lycra ಈ ರೀತಿ ಇರುತ್ತೆ. ಮೋಸ್ಟ್ ಆಫ್ the ಏನಿದೆ fifty percent cotton, fifty percent ಲೈಕ್ರಾನೇ ನಾನು ಈ ಸತಿ ಚೂಸ್ ಮಾಡಿರೋದು. ಹಾಗೆ ಸ್ಲೀವ್ಸ್ ನೋಡಿ ಈ ರೀತಿ ಇದೆ ನೋಡಿ, ಸ್ಲೀವ್ಸ್ ಬಫ್ ಸ್ಲೀವ್ಸ್ ಇದೆ.
Okay
ಇದೆಲ್ಲವೂ ಕೂಡ ಸೂಪರ್ ಆಗಿದೆ, ಕ್ವಾಲಿಟಿನೂ ಅಷ್ಟು ಚೆನ್ನಾಗಿದೆ ನೋಡಿ. ಗೊತ್ತಾಗ್ತಿದ್ಯಾ ನನಗಂದ್ರೆ ಸ್ಟ್ರೆಚ್ ಎಷ್ಟು ಚೆನ್ನಾಗಿ ಸ್ಟ್ರೆಚ್ ಆಗ್ತಿದೆ ಅಂತ. ಹಾಗೆ ನೋಡಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಂದು ಫೀಡಿಂಗ್ ಆಗಿರುತ್ತೆ ನೋಡಿ, ಈ ರೀತಿ ಬರುತ್ತೆ. ಮೆಟೀರಿಯಲ್ ಅಷ್ಟೇ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಈ ಬೆಚ್ಚಗೆ ಇಟ್ಕೋಬೇಕು ಅಂದ್ರೂ ಕೂಡ ಈ ಡ್ರೆಸ್ನ ನೀವು ಹಾಕೋಬೋದು. Two in one frock cum nighty ಥರ ಬಾಣಂತಿಯರಿದ್ದೀರಾ ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ. ಇದೆಲ್ಲ ಬಂದು ಫೀಡಿಂಗಲ್ಲಿದೆ. ಇದರಲ್ಲಿ ಕಲರ್ ಕಾಂಬಿನೇಷನ್ ತೋರಿಸ್ತೀನಿ ಬನ್ನಿ. ಅರ್ಪಿತಾ, ನಾನು ಏನು ತೋರಿಸ್ತಾ ಇದ್ದೀನಿ ಇದೆಲ್ಲ ಕಲರ್ ಕಾಂಬಿನೇಷನ್ನು ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ ಹೇಗಿದೆ ಇದೆಲ್ಲವೂ.
ma'am, ಸಖತ್ತಾಗಿದೆ,
ಈ ಮೆಟೀರಿಯಲ್ ಅಷ್ಟೇ ನೋಡಿ, ಇದು ಆಲ್ಮೋಸ್ಟ್ ಸೆವೆಂಟಿ ಏಯ್ಟಿ Percent Lycra ಇದೆ, ಟ್ವೆಂಟಿ ಪರ್ಸೆಂಟ್ ಮಾತ್ರ ಕಾಟನ್ ಇದೆ.
ತುಂಬ soft.
ಸೊ ಈ ಥರ ಮೆಟೀರಿಯಲ್ ಯೂಸ್ ಮಾಡಿದಾಗ ನಿಮಗೆ ಬೇಗ ಹಾಳಾಗಲ್ಲ. ಹಾಗೆ ಇದು ನೋಡಿ, ಇದು fifty fifty, fifty percent cotton, fifty percent lycra. ಇದು ಅಷ್ಟೇ ಫಿಫ್ಟಿ ಫಿಫ್ಟಿ, ಇದು ಅಷ್ಟೇ ಫಿಫ್ಟಿ ಫಿಫ್ಟಿ. ಇದೇನಿದು ಎಮ್ ಸೈಜಲ್ಲಿ ಒಂದೇ ಒಂದು ಪೀಸ್ ಆರ್ಟಿಕಲ್ ಇದೆ, ಎಲ್ಲ ಆನ್ಲೈನಲ್ಲೇ ಹೊರಟೋಗಿದೆ. ಹಾಗೆ ಇದು ಬಂದು ಎಲ್ ಸೈಜಲ್ಲಿ ಇಷ್ಟು ಸ್ಟಾಕ್ ತೋರಿಸಿರೋದು.
Okay,
Arpita, ಈಗ ತೋರಿಸ್ತಾ ಇರೋದೆಲ್ಲ ಎಕ್ಸೆಲ್.
X L.
Okay ನೋಡಿ ನೋಡಿ, ಇದು fifty fifty, fifty fifty, fifty fifty. ಇದು ಜಾಸ್ತಿ ಲೈಕ್ರಾ ಇದೆ, ಟ್ವೆಂಟಿ ಪರ್ಸೆಂಟ್ ಕಾಟನ್ ಇದೆ. Fifty fifty, fifty fifty. ನಿಮ್ಗೆ ಫ್ಯಾಬ್ರಿಕ್ ಟಚ್ ಮಾಡಿ ಫೀಲ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. Fifty fifty, fifty fifty. ನೋಡಿ ಇದು ಜಾಸ್ತಿ ಲೈಕ್ರಾ ವಿತ್ ಕಾಟನ್. ಅರ್ಪಿತಾ, ಗೊತ್ತಾಗ್ತಿದ್ಯಾ ಫ್ಯಾಬ್ರಿಕ್ಕು?
Yes ma'am, ಗೊತ್ತಾಗ್ತಿದೆ.
ಟಚ್ ಮಾಡಿ ಇಲ್ಲಿ ನಿಮಗೆ ಗೊತ್ತಾಗುತ್ತೆ.
ಹಾಂ,
ಓಕೆ, ಈ ಥರ ಆಯಿತಾ. ನೆಕ್ಸ್ಟ್ ಫಿಫ್ಟಿ ಫಿಫ್ಟಿ, ಫಿಫ್ಟಿ, ಇದನ್ನು ಕೂಡ ಫಿಫ್ಟಿ ಫಿಫ್ಟಿ. ನೋಡಿದ್ದು ಎಕ್ಸೆಲ್ ಆಯಿತು.
ಎಕ್ಸೆಲ್
ಈಗ double XL lycra fifty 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 lycra.
fifty.
ಯಾರೋ ಒಬ್ಬರು ತ್ರೀ ಎಕ್ಸೆಲ್ ಕೇಳಿದರು ಲಾಸ್ಟ್ ಟೈಮು, ಒಂದೇ ಥರದ್ದು ಮೂರು ಸೆಟ್ ಬೇಕು ಅಂತ ಅವ್ರಿಗೆ ತರಿಸಿ ಮಿಕ್ಕಿರೋವಂಥದ್ದು ಇದು.
Limited stock as usual five ninety nine rupees plus thirty rupees shipping ಆಗುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಇವತ್ತೊಂದು ಸೂಪರ್ ಆಫರ್ ಕೊಡ್ಲಾ ಎಲ್ಲರಿಗೂ?
ಎಸ್.
ಹಾಂ, ಎರಡು ತೊಗೊಂಡ್ರೆ ಫ್ರೀ ಶಿಪ್ಪಿಂಗ್.
ಓಕೆ.
ಇಲ್ಲಾಂದರೆ ತರ್ಟಿ ರುಪೀಸ್ ಶಿಪ್ಪಿಂಗ್ ಆಗುತ್ತೆ. ಎರಡು ತೆಗೆದುಕೊಂಡ್ರೆ free shipping. L, X L, double X L ಅಷ್ಟೇ. ಎಮ್ ಒಂದು, ತ್ರೀ ಎಕ್ಸ್ ಎಲ್ ಒಂದು.
Three X L ಒಂದು.
ಇನ್ನು ಮಿಕ್ಕಿದ್ದೆಲ್ಲ ಜಾಸ್ತಿ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Thank you.